ಅವನು ಗಂಭೀರ ಆಗೋ ಮೊದಲೇ ಬ್ರೌನಿ ಮಗುವನ್ನು ಕರೆದ್ಲು. ಬಾಕಂದ, ಬ್ರೇಕ್ಫಾಸ್ಟ್ ಮಾಡುವೆಯಂತೆ ಅಂತ. ನನಗೆ ಬೇಡ, ತಿಂದಿದ್ರೆ ಸಾಯಿಸ್ಬೇಕಾಗತ್ತೆ. ಅವನ ಆ ಗಡುಸಾದ ಧ್ವನಿಗೆ ಹೆದರಿದ ಬ್ರೌನಿ ವೇಗವಾಗಿ ಬಂದು ಮಗುವಿನ ಕೈ ಹಿಡಿದು ಕುರ್ಚಿಯಲ್ಲಿ ಕೂರಿಸಿದ್ಲು. ಬ್ರೆಡ್ ಟೋಸ್ಟ್ ಇಟ್ಟು ಹಣ್ಣಿನ ರಸದ ಲೋಟವನ್ನು ತುಂಬಿಸಿದ್ಲು. ಮರು ಮಾತನಾಡದೆ ತಿಂತಿದ್ದ ಮಗುವನ್ನು ಅವನು ಕಣ್ಣೆತ್ತಿ ನೋಡ್ದ. ಮುಖ ಬೀಟ್ರೂಟ್ನಂತೆ ಕೆಂಪಾಗಿ ತುಟಿ ಹಲ್ಲಿನ ಕೆಳಗೆ ನಲಗ್ತಿತ್ತು. ಸ್ವಲ್ಪ ಕೆಣಕಿದ್ರೂ ತನ್ನನ್ನು ಸಾಯಿಸೋಷ್ಟು ಕೋಪದಲ್ಲಿ ಅವಳಿದ್ಲು. ಅವನ ತುಟಿಗಳ ಮೇಲೆ ಸಣ್ಣ ನಗು ಮೂಡ್ತು. ಬೆದರಿಸದಿದ್ರೆ ಹೇಳಿದ ಮಾತು ಕೇಳೋದಿಲ್ಲ ಅಂತ ಪ್ರಮಾಣ ಮಾಡ್ಕೊಂಡಿದ್ಯಾ ಬಂಗಾರ ಅಂತ ಕೇಳ್ತಾ ರಸದ ಲೋಟವನ್ನು ಖಾಲಿ ಮಾಡಿ ಕೈವಸ್ತ್ರದಿಂದ ತುಟಿ ಒರೆಸ್ಕೊಂಡ. ಬಾಯಿ ತುಂಬ ಬ್ರೆಡ್ ತುಂಬಿಕೊಂಡಿದ್ದ ಮಗು ಅದನ್ನು ನುಂಗುವ ಮೊದಲೇ ಜ್ಯೂಸ್ ಕುಡ್ದಿದ್ರಿಂದ ಒಮ್ಮೆಲೆ ಗಂಟಲಿಗೆ ಸಿಲುಕಿ ಜೋರಾಗಿ ಕೆಮ್ಮದ್ಲು. ಅವನ ಪ್ರಾಣವೇ ವಿಲವಿಲನೆ ಒದ್ದಾಡಿದಂತಾಯಿತು. ಮಿಂಚಿನಂತೆ ಓಡ್ಬಂದು ಮಗುವಿನ ತಲೆ ಸವರಿ ನೀರು ಕುಡಿಸಿ ಬೆನ್ಸವರ್ತಾ ಮೃದುವಾದ ದನಿಯಲ್ಲಿ ನಿಧಾನವಾಗಿ ಅಂದ. ಆಗಷ್ಟೇ ಅಷ್ಟು ಗಂಭೀರವಾಗಿ ಮಾತನಾಡಿದ್ದ ಮನುಷ್ಯ ಈಗಿಷ್ಟು ಪ್ರೀತಿಯಿಂದ ಸಮಾಧಾನ ಮಾಡ್ತಿರೋದು ಬ್ರೌನಿಗೆ ಅಚ್ಚರಿ ತಂತು. ಇದು ಅವಳಿಗೆ ಹೊಸತಲ್ಲ, ಆದರೆ ಮಗುವಿಗೆ ಸಣ್ಣ ತೊಂದರೆಯಾದರೂ ಅವನ ಹೃದಯ ನೋವು ಅನುಭವಿಸುತ್ತೆ. ಅವನ ಕೈಯನ್ನು ತಳ್ಳಿದ ಮಗು, ನನ್ನನ್ನು ಮುಟ್ಟಬೇಡಿ ಮಿಸ್ಟರ್ ಅಂತ ಕೆಂಪಾದ ಕಣ್ಣುಗಳಿಂದ ಕಟುವಾಗಿ ಹೇಳಿ ಎದ್ದು ತನ್ನ ಬ್ಯಾಗ್ ಎತ್ಕೊಂಡು ನೇರವಾಗಿ ಹೊರಗೆ ಬಂದ್ಲು. ರಾಬರ್ಟ್ ಅಲ್ಲಿ ನಾಯಿ ಮರಿಗೆ ಆಹಾರ ನೀಡ್ತೋರೋದನ್ನು ಕಂಡು ಮಗುವಿನ ಕೋಪ ಮಾಯ ಆಯಿತು. ಆದರೂ ಅದನ್ನು ಹೊರಗೆ ತೋರಿಸದೆ ಹಿಂದಕ್ಕೆ ತಿರುಗಿ, ನಾಯಿ ಮರಿ ಇಲ್ದಿದ್ರೆ ನನಗೇನಾದರೂ ಆದರೂ ನಾನು ಈ ಮನೆಯಲ್ಲಿ ಇರಲ್ಲ ಅಂತ ಕೋಪದಿಂದ ಹೇಳಿ ಕಾರ್ ಹತ್ತಿದ್ಲು. ಅವನು ಬಂದ ಕೂಡಲೇ ರಾಬರ್ಟ್ ಕೂಡ ಕಾರ್ ಹತ್ತಿ ಡ್ರೈವರ್ನ ಸೀಟ್ನಲ್ಲಿ ಕೂತ. ದೋಣಿಯಂತ ಆ ಉದ್ದನೆಯ ಕಾರಿನ ಒಂದು ಮೂಲೆಯಲ್ಲಿ ಮಗು ಇದ್ದರೆ ಇನ್ನೊಂದು ಮೂಲೆಯಲ್ಲಿ ಅವನಿದ್ದ. ಅವನು ತನ್ನ ಕಂಪ್ಯೂಟರ್ ಹಿಡಿದು ಗಂಭೀರವಾಗಿ ಕೆಲಸ ಮಾಡ್ತಿದ್ರೆ ಮಗು ರಾಬರ್ಟ್ ಅಂಕಲ್ ಹತ್ರ, ನಾಡಿದ್ದು ನಾನು ನನ್ನ ಗೆಳೆಯರೊಂದಿಗೆ ಹೊರಗೆ ಹೋಗ್ತಿದ್ದೀನಿ ಅಂತ ಅವನಿಗೆ ಕೇಳಿಸುವಂತೆ ಹೇಳಿದ್ಲು. ಅವರಿಬ್ಬರ ನಡುವೆ ರಾಬರ್ಟ್ ಒಬ್ಬ ಸೇತುವೆಯಾಗಿದ್ದ. ಆಗೋದಿಲ್ಲ, ತಲೆ ಎತ್ತದೆಯೇ ಅವನು ಹೇಳ್ದ. ಆಗತ್ತೆ. ಇಲ್ಲ, ಮನೆಯಲ್ಲಿ ನಾಯಿ ಮರಿ ಇರೋದಿಲ್ಲ, ಸಮ್ಮತವಿದ್ರೆ ಹೋಗ್ಬೋದು. ಅವಳ ಮುಖ ಆವೇಶದಿಂದ ಬುಸುಗುಡ್ತು. ಇನ್ನು ಎಷ್ಟು ದಿನ ನನಗೆ ಈ ಹಿಂಸೆ? ಎಲ್ಲಿಗೂ ಹೋಗೋದಕ್ಕೆ ಬಿಡಲ್ಲ, ಗೆಳೆಯರನ್ನ ಭೇಟಿಯಾಗೋದಕ್ಕೆ ಬಿಡಲ್ಲ, ಇಷ್ಟಪಟ್ಟು ಯಾವುದನ್ನು ನೋಡೋದಕ್ಕೆ ಬಿಡಲ್ಲ. ನೀನು ನಿಜವಾಗಿಯೂ ಒಬ್ಬ ರಾಕ್ಷಸ, ನಿನ್ನನ್ನು ಕಂಡ್ರೆ ನನಗೆ ದ್ವೇಷ ಅಂತ ಕೋಪದಿಂದ ಕಿರಿಚ್ತಿದ್ರು ಅವನಿಗದು ಒಂದು ಚೂರೂ ತಟ್ಟಲಿಲ್ಲ. ಬದಲಾಗಿ ಅವಳು ಸುಸ್ತಾಗ್ತಾಳಂತ ನೀರಿನ ಬಾಟ್ಲು ನೀಡ್ದ. ಅದನ್ನು ಎಸೆದ ಮಗು, ಇನ್ನು ಹೆಚ್ಚು ದಿನ ಅಲ್ಲ, ಐದು ವರ್ಷಗಳ ನಂತರ ನಿನ್ನ ಹಿಂಸೆಯಿಂದ ನಾನು ಮುಕ್ತ ಹಕ್ಕಿ ಆಗ್ತೀನಿ ಅಂದು ನಿನಗೆ ಬುದ್ಧಿ ಕಲಿಸ್ತೀನಿ ಅಂತ ಸಿಟ್ಟಿನಿಂದ ಕಾರ್ ಇಳಿದು ಶಾಲೆಗೆ ಹೊರಟು ಹೋದ್ಲು.
ಹೋಗ್ತಿರೋ ಮಗು ಕಾಣೋವರೆಗೆ ಕಾದು ನಂತರ ಹೋಗೋಣ ಬನ್ನಿ ಅಂದ. ಕಾರು ನೇರವಾಗಿ ಆಫೀಸ್ನ ಗ್ರೌಂಡ್ ಫ್ಲೋರ್ಗೆ ಬಂದು ನಿಂತು. ಗಂಭೀರವಾಗಿ ಹೋಗ್ತಿರೋ ಅವನಿಗೆ ಸಿಬ್ಬಂದಿಯೆಲ್ಲ ಶುಭೋದಯವನ್ನು ಕೋರಿದ್ರು. ಅವನ ಮುಖ ಮಾತ್ರ ಗಂಭೀರ ಸಮುದ್ರದಂತಿತ್ತು. ಅರ್ಧ ಗಂಟೆವರೆಗೆ ಯಾರನ್ನೂ ಒಳಗೆ ಬಿಡಬೇಡಿ ಅಂತ ಸಹಾಯಕಿಗೆ ಹೇಳಿ ಕೋಣೆ ಬಾಗಿಲು ಹಾಕಿ ಸಿಗರೇಟ್ ಹಚ್ತಾ ಗಾಜಿನ ಗೋಡೆಯಿಂದ ಹೊರಗಿನ ಪ್ರಪಂಚವನ್ನು ನೋಡತೊಡಗ್ದ. ಅವನ ಆಲೋಚನೆಗಳು ಯಾವಾಗಲೂ ಇಲ್ಲೇ ಜೀವ ಪಡೆಯುತ್ತವೆ ಎಂಬುದು ಯಾರಿಗೂ ತಿಳಿಯದು. ನಾಲ್ಕು ವರ್ಷಗಳ ಹಿಂದೆ ಪ್ರಾಣಾಪಾಯದ ಸ್ಥಿತಿಯಲ್ಲಿದ್ದ ಮಗುವನ್ನು ಕರ್ಕೊಂಡು ಹೋಗ್ತಿದ್ದ ಅರ್ಜುನ್ಗೆ ಹಚ್ಚು ಮಗುವಿನಂತೆ ಇರೋ ಅದೇ ವಯಸ್ಸಿನ ಮತ್ತೊಂದು ಮಗುವನ್ನು ಕಂಡು ಹೆಜ್ಜೆ ಮುಂದೆ ಹೋಗಲಿಲ್ಲ. ಅವನ ಮೆದುಳು ಒಂದು ಕ್ಷಣ ಕೆಲಸ ಮಾಡಲಿಲ್ಲ. ಇದು ಹೇಗೆ ಸಾಧ್ಯ? ಇವಳಂತೆ ಇರೋ ಇನ್ನೊಂದು ಮಗು? ನಾನು ನೋಡ್ತಿರೋದು ನಿಜವಾ ಅಥವಾ ಭ್ರಮೆಯಾ? ಕೈಯಲ್ಲಿ ಬಟ್ಟೆಯ ಮೂಟೆಯಂತೆ ಬಿದ್ದಿದ್ದ ಮಗುವನ್ನು ನೋಡ್ದ ಅವಳು ತನ್ನ ಕೊನೆಯುಸಿರು ಎಳೆದು ಜೀವವಿಲ್ಲದಂತೆ ಬಿದ್ದಿದ್ಲು. ಅವನ ಹೃದಯ ಬಡಿತ ನಿಂತಂತಾಯಿತು. ಬಂಗಾರ ಹೇಳಮ್ಮ ಅಂತ ದೀನವಾಗಿ ಮಗುವಿನ ಕೆನ್ನೆ ತಟ್ಟಿದ್ರೂ ಅವಳಲ್ಲಿ ಚಲನ ವಲನ ಇರಲಿಲ್ಲ. ಮಗು ಇಲ್ಲ ಎಂಬ ಸತ್ಯವನ್ನು ಅರಗಿಸ್ಕೊಳ್ಳೋದಕ್ಕೆ ಅವನಿಗಷ್ಟು ಸುಲಭವಾಗಿ ಸಾಧ್ಯವಾಗಲಿಲ್ಲ. ಅರ್ಜುನ್ ಕೈಯಲ್ಲಿ ಮಗು ಪ್ರಾಣ ಬಿಟ್ಟಿರೋದನ್ನ ಆ ಹುಡುಗಿ ನೋಡಿದ್ಲು. ಆಂಟೋನಿ ಹೇಳಿದ್ದು ಅಕ್ಷರಶಃ ಸತ್ಯ ಅಂತ ಅವಳು ನಂಬಿದ್ಲು. ನೋಡಿದ್ಯಾ ಮಗಳೇ, ಅವನೆಷ್ಟು ಕ್ರೂರಿ, ನಿನ್ನ ತಂಗಿಯನ್ನ ನನ್ನ ಮಗಳನ್ನ ನನ್ನ ಮಾತು ಕೇಳದೆ ಹೇಗೆ ಕರ್ಕೊಂಡು ಹೋಗ್ತಿದ್ದಾನೆ, ಕೇಳಿದ್ದಕ್ಕೆ ನನ್ನ ಹೇಗೆ ಹೊಡೆದಿದ್ದಾನೆ ನೋಡು. ಮಗಳ ಮುಂದೆ ಮೊಸಳೆ ಕಣ್ಣೀರು ಸುರಿಸ್ತಾ ತಾನು ಮಾಡಿದ ಕ್ರೌರ್ಯವನ್ನೆಲ್ಲ ಅರ್ಜುನ್ ಮೇಲೆ ಹಾಕ್ದ. ಊಹೆ ತಿಳಿಯೋ ಮೊದಲೇ ತನಗೆ ಒಬ್ಳು ತಂಗಿ ಇದ್ದಾಳೆಂದು, ಅವಳನ್ನ ಮತ್ತು ತನ್ನ ತಂದೆಯನ್ನ ಆ ಸೋದರ ಮಾವ ದೂರ ಮಾಡಿದಾನೆಂದು, ತನ್ನ ಮೇಲಿನ ಕೋಪಕ್ಕೆ ಆ ಮಗುವನ್ನ ಹಿಂಸಿಸ್ತಿದ್ದಾನೆಂದು ಮಗುವಿನ ತಲೆಯಲ್ಲಿ ಆಂಟೋನಿ ತುಂಬಿದ್ದ. ಈಗಲೂ ಮಗುವನ್ನ ಅರ್ಜುನನೇ ಕೊಂದಿದ್ದಾನಂತ ನಂಬಿಸ್ದ. ಈ ಮಗು ಸತ್ತ ಮಗುವಿನ ಅವಳೀ ತಂಗಿ. ಆ ಮಗುವಿಗೆ ಪೂರ್ತಿ ವಿರುದ್ಧವಾದ ಸ್ವಭಾವ ಈ ಮಗುವಿನದ್ದು. ಬಹಳ ಚುರುಕಾದ ಮಗು. ಅವಳ ಈ ಚುರುಕುತನಕ್ಕೆ ಕಾರಣ ಆಂಟೋನಿ ಅವಳಿಗೆ ಬಾಲ್ಯದಿಂದಲೇ ಸ್ವಲ್ಪ ಪ್ರಮಾಣದ ಅಮಲು ಪದಾರ್ಥಗಳನ್ನ ಆಹಾರದಲ್ಲಿ ಬೆರೆಸಿ ನೀಡ್ತಾ ತನ್ನ ಶತ್ರುವಾದ ಅರ್ಜುನನ್ನ ಅವಳಿಗೂ ಶತ್ರುವನ್ನಾಗಿ ಮಾಡ್ದ. ಅಸಲಿಗೆ ಈ ಮಗು ಆಂಟೋನಿ ಹತ್ರ ಹೇಗೆ ಬಂದ್ಲು? ಈ ವಿಷಯ ಅರ್ಜುನನಿಗೆ ತಿಳಿದಿರ್ಲಿಲ್ವಾ? ನಿಜಕ್ಕೂ ಅವಳಿ ಮಕ್ಕಳ ವಿಷಯ ಹೆತ್ತ ತಾಯಿಗೂ ತಿಳಿದಿರ್ಲಿಲ್ವಾ? ಅರ್ಜುನ್ ಎಲ್ಲರಿಂದ ದೂರ ಆಗಿ ತನ್ನನ್ನು ದ್ವೇಷಿಸೋ ಮಗುವಿನ ಜೊತೆ ಇರೋದಕ್ಕೆ ಕಾರಣ ಏನು? ಈಗ ಮತ್ತೆ ಹಿಂದಕ್ಕೆ ಬರೋಣ.
ತನ್ನ ಮಗುವಿನಂತೆ ಇರೋ ಮಗುವನ್ನು ಕಂಡ ಅರ್ಜುನ್ ಕೈಯಲ್ಲಿದ್ದ ಜೀವವಿಲ್ಲದ ಮಗುವನ್ನು ಭದ್ರತಾ ಸಿಬ್ಬಂದಿಗೆ ನೀಡಿ ದೊಡ್ಡ ಹೆಜ್ಜೆಗಳನ್ನಿಡುತ್ತಾ ಆಂಟೋನಿಯಾ ಮುಂದೆ ಬಂದ. ಕೆಳಗೆ ಬಿದ್ದು ಬಾಯಿ ತುಂಬ ರಕ್ತ ಇದ್ರೂ ಕ್ರೂರವಾಗಿ ನಗ್ತಿದ್ದ ಅವನ ಅಂಗಿ ಹಿಡಿದು ಮೇಲೆತ್ತಿ, ಏನು ಮಾಡಿದೆ ಅಂತ ಉಗ್ರ ರೂಪದಲ್ಲಿ ಕೇಳ್ದ. ಏನು ಮಾಡಿದ್ದೀನಂತ ಕಣ್ಮುಂದೆ ಕಾಣ್ತಿಲ್ವ ಬಾಬಾ ಅಂದ ಸಾವಿನ ಅಂಚಿನಲ್ಲೂ ವಿಕಾರವಾಗಿ ನಗ್ತ. ಇನ್ನೊಂದು ಪೆಟ್ಟು ಬಿದ್ದರೆ ಅವನು ಸಾಯುವಂತಿದ್ದ. ತಂಗಿ ಸಾವು ಕಂಡು ತಂದೆಯನ್ನು ಹಿಡ್ಕೊಂಡು ಅರ್ಜುನನ್ನ ನೋಡು ಓಡು ಬಂದು ಮಗು ತಂದೆಯನ್ನು ಬಿಡು ಅಂತ ಕಿರ್ಚ್ತಾ ಅರ್ಜುನ್ ಕಾಲನ್ನು ಹಲ್ಲಿನಿಂದ ಕಚ್ಚಿದ್ಲು. ಕತ್ತಿಯಂತೆ ಚೂಪಾಗಿದ್ದ ಮಗುವಿನ ಹಲ್ಲುಗಳು ಚುಚ್ಚುತ್ತಿದ್ರು ಆಂಟೋನಿಯಾ ನಗು ಅನುಮಾನ ತರಿಸ್ತು. ಕೂಡಲೇ ಮಗುವನ್ನು ತನ್ನವರತ್ರ ನೀಡೋದಕ್ಕೆ ಹೇಳಿ ಆಂಟೋನಿನ ಬೇರೆ ಕೋಣೆಗೆ ಎಳ್ಕೊಂಡು ಹೋದ. ಏನರ್ಜುನ್, ಈ ಆಘಾತವನ್ನು ನೀನು ನಿರೀಕ್ಷಿಸಿರಲಿಲ್ಲ ಅಲ್ವೇ? ನೋಡು, ಈಗಾಗಲೇ ಅತಿಯಾಗಿ ಮಾಡಿದ್ಯಾ. ನಾನು ಏನು ಮಾಡಿದೆ ಅಂತ ಹೇಳಿದಿದ್ರೆ ನಿನ್ನ ತಲೆ ಹಾರಿಸ್ತೀನಿ ಅಂತ ಅವನ ಬುರುಡೆಗೆ ಪಿಸ್ತೂಲ್ ಹಿಡಿದ ಅರ್ಜುನ್. ಆಂಟೋನಿಯಾ ಕೈ ಗಡಿಯಾರದಲ್ಲಿದ್ದ ಕ್ಯಾಮರಾ ಮಗುವಿನ ಕೈ ಗಡಿಯಾರಕ್ಕೆ ಸಂಪರ್ಕ ಹೊಂತು. ಅಲ್ಲಿ ಮಾತುಗಳು ಕೇಳಿಸದಿದ್ರೂ ಮನುಷ್ಯರು ಕಾಣ್ತಾ ಇದ್ರು. ತನ್ನ ತಂದೆಗೆ ಅರ್ಜುನ್ ಪಿಸ್ತೂಲ್ ಹಿಡಿದಿರೋದು ಕಂಡು ಮಗುವಿನಲ್ಲಿ ಅವನ ಮೇಲೆ ದ್ವೇಷ ಇನ್ನೊಂದು ಮೆಟ್ಟಿಲು ಏರ್ತು. ನಾನು ತಾಯಿಯನ್ನ ವಂಚಿಸಿ ಅವಳನ್ನು ಬಲೆಗೆ ಬೀಳಿಸ್ಕೊಂಡೆ. ಆ ದಿನ ಅವಳ ಜೊತೆ ಅತಿಯಾಗಿ ಹತ್ತಿರವಾಗಿ ಅವಳು ಗರ್ಭಿಣಿಯಾಗುವಂತೆ ಕಷ್ಟಪಟ್ಟೆ. ಅದರ ಫಲವಾಗಿ ಅವಳು ಇಬ್ಬರಿಗೆ ಜನ್ಮ ನೀಡಿದ್ಲು. ಆ ವಿಷಯ ಅವಳಿಗಿಂತ ಮುಂಚೆ ನನಗೆ ಆಸ್ಪತ್ರೆಯ ವೈದ್ಯರು ತಿಳಿಸಿದ್ರು. ಆದ್ದರಿಂದ ಅವಳೀ ಮಕ್ಕಳ ವಿಷಯ ಮೊದಲು ನನಗೆ ತಿಳಿತು. ನಿನ್ನ ಮೇಲೆ ಸೇಡು ತೀರಿಸ್ಕೊಳ್ಳಲು ನನಗೆ ಸಿಕ್ಕ ದೊಡ್ಡ ಅವಕಾಶ ಇದೇ ಅಂತ ಅಂದೇ ನಿರ್ಧರಿಸಿದೆ. ಪ್ರತಿ ತಿಂಗಳು ಅವಳ ತಪಾಸಣೆಗೆ ಬಂದಾಗಲೂ ನಿನಗೆ ಯಾವುದೇ ವಿಷಯ ತಿಳಿಯದಂತೆ ಜಾಗ್ರತೆ ವಹಿಸಿದೆ. ಅವಳಿಗೆ ಹೆರಿಗೆ ಆದಾಗ ಮಾತ್ರ ತನಗೆ ಹುಟ್ಟಿದ್ದು ಒಬ್ಬರಲ್ಲ ಇಬ್ಬರು ಅಂತ ತಿಳಿತು. ಆ ವಿಷಯ ತಿಳಿದ ಮೇಲೆ ಅವಳು ಬದುಕಿದ್ರೆ ಪ್ರಯೋಜನ ಇಲ್ಲ ಅಂತ ಅವಳನ್ನು ಕೊಂದೆ. ಆಂಟೋನಿಯಾ ಗಂಟಲು ಹಿಸುಕಿದ ಅರ್ಜುನ್. ಇನ್ನು ಕೇಳು ಅಂದ ಅವನು. ಅವನು ಮನುಷ್ಯ ಜಾತಿಯವನಲ್ಲ. ಆ ನೋವನ್ನು ತಡೆದುಕೊಂಡ. ಸಮಾಧಾನ ಮಾಡ್ಕೋ, ಹೇಗೂ ಒಬ್ಬ ಮಗುವನ್ನು ಕಳ್ಕೊಂಡಿದೀಯಾ. ನಿನಗಾಗಿ ಒಂದು ಮಗುವನ್ನು ದಾನ ಮಾಡಿ ಇನ್ನೊಂದು ಮಗುವನ್ನು ನಾನಿಟ್ಕೊಂಡೆ. ಅಲ್ಲಿಯೂ ನಿನಗೆ ದುರಾದೃಷ್ಟವೇ. ಆ ಮೊದಲ ಮಗುವಿಗೆ ಅಂಗಾಂಗಗಳ ಸಮಸ್ಯೆ ಇತ್ತು. ಆದರೆ ಇಲ್ಲಿ ನನ್ನ ಹತ್ರ ಇರೋ ಮಗುವಿಗೆ ಅದ್ಭುತ ಶಕ್ತಿಗಳು ಬಂದಿವೆ. ಮಗುವಿಗೆ ಹಾಲಿನಲ್ಲಿ ಅಮಲು ಪದಾರ್ಥಗಳನ್ನ ನೀಡ್ತಾ ನಿನ್ನ ಮೇಲೆ ದ್ವೇಷ ತುಂಬಿ ಬೆಳೆಸಿದ್ದೀನಿ. ಯಾಕೊತ್ತಾ? ಅಂದು ಅವಳು ಹೇಳಿದ ಗುರುತು ಹಿಡಿದು ಹೋದ ನಿನಗೆ ಸಿಕ್ಕಿದ್ದು ನಾನಲ್ಲ ಅಂತ ನಿನಗೂ ಗೊತ್ತು, ನನಗೂ ಗೊತ್ತು. ಯಾವತ್ತಿದ್ರೂ ನನಗಾಗಿ ನೀನು ಬರ್ತೀಯಾ ಅಂತ ತಿಳಿದಿತ್ತು. ಅಂದೇ ನಿನಗೆ ಅಸಲಿ ಪರೀಕ್ಷೆ ಇಡಬೇಕಂತ ಈ ಮಗುವನ್ನೇ ಆಯುಧವನ್ನಾಗಿ ಮಾಡಿಕೊಂಡೆ. ಈಗ ಆ ಆಯುಧವೇ ನಿನ್ನನ್ನು ಸಾಯಿಸುತ್ತೆ. ಚೆನ್ನಾಗಿ ಹೊಡೆದಿದ್ದಕ್ಕೆ ಆಂಟೋನಿಯಾ ಕೆನ್ನೆಗಳು ಊದ್ಕೊಂಡು ಉಳಿದಿದ್ದ ಹಲ್ಲುಗಳು ಉದುರಿದ್ವು.
ನೀನು ನನ್ನ ಏನು ಮಾಡಿದ್ರೂ ಅದು ಮಗುವಿಗೆ ತಿಳಿಯುತ್ತೆ. ಅವಳ ದೃಷ್ಟಿಯಲ್ಲಿ ನೀನು ಖಳನಾಯಕನಾಗಲು ಇದು ಸಹಾಯ ಮಾಡುತ್ತೆ. ಇನ್ನೊಂದು ವಿಷಯ, ಅವಳನ್ನು ನನ್ನಿಂದ ನೀನು ಕೊಂಡೊಯ್ಯಲಾರೆ ಅಂತ ಹೇಳ್ತಾ ಕೆಲವು ಕಾಗದಗಳನ್ನ ಅರ್ಜುನ್ ಮೇಲೆ ಎಸೆದು, ನಾನು ಸತ್ರು ನನ್ನ ಸೇಡು ತೀರಿಸ್ಕೊಳ್ಳೋದಕ್ಕೆ ನನ್ನ ಮಗಳಿದ್ದಾಳೆ, ಅನುಭವಿಸು ಬಾವಾ ಅಂತ ಕೆಳಗೆ ಬಿದ್ದ. ತಂದೆ ಸತ್ ಹೋದನೆಂದು ಮಗು ಅಳುತ್ತಿರೋದನ್ನ ಆಂಟೋನಿಯ ಕೈಗಡಿಯಾರದಿಂದ ಅರ್ಜುನ್ ನೋಡ್ದ. ಮನುಷ್ಯ ಮಾನವೀಯತೆ ಮರೆತು ಇಷ್ಟು ನೀಚನಾಗಿ ಇಳಿತಾನೆ ಅಂತ ಆಂಟೋನಿ ನಿರೂಪಿಸಿದ್ದ. ಅವನನ್ನು ಕರೆತಂದು ಅದೇ ಹೆಲಿಕಾಪ್ಟರ್ನಲ್ಲಿ ಹಾಕಿ ಅರ್ಜುನ್ ಹತ್ತದ. ಒಂದು ಕಡೆ ಮಗುವನ್ನು ನೋಡ್ತಾ, ಇನ್ನೊಂದು ಕಡೆ ಅರ್ಜುನ ತಂದೆಯನ್ನ ನೋಡ್ತಾ ಆ ಮಗು ಒಂದೇ ರೀತಿಯ ಭಾವನೆಯಲ್ಲಿದ್ದಾಳೆ. ಆಂಟೋನಿ ಸತ್ತಿರಲಿಲ್ಲ, ಚಿಕಿತ್ಸೆ ಕೊಡಿಸಿ ಆಸ್ಪತ್ರೆಯಲ್ಲಿ ಇರಿಸಲಾಯಿತು. ಆದ್ದರಿಂದ ಮಗುವಿಗೆ ಸ್ವಲ್ಪ ಸಮಾಧಾನ. ಆದರೆ ಅರ್ಜುನ್ ಸತ್ತ ಮಗುವಿನ ದೇಹವನ್ನು ಅಮೇರಿಕಾ ಕರೆದೊಯ್ದು ತಾಯಿ ಸಮಾಧಿ ಪಕ್ಕದಲ್ಲೇ ಹೂತ. ಒಂದು ವಾರ ಅವನು ಆ ಸಮಾಧಿ ಹತ್ತಿರವೇ ಬಿದ್ದಿದ್ದ. ಮಗುವಿನ ನಗು, ಅಳು, ಕೋಪ, ಅಮಾಯಕತೆ ಎಲ್ಲವೂ ಅವನ ಕಣ್ಮುಂದೆ ಕನಸಿನಂತೆ ಬಂದು ಹೋಗ್ತಿದ್ವು. ಮನುಷ್ಯನಾಗಿ ಸಹಜ ಸ್ಥಿತಿಗೆ ಬರೋದಕ್ಕೆ ಅವನಿಗೆ ಬಹಳ ಸಮಯ ಬೇಕಾಯಿತು. ಅದೇ ಅವನನ್ನು ಅನ್ವಿಕಾಯಿಂದ ದೂರ ಮಾಡಿತು. ಎಷ್ಟು ಕಾಲ ಈ ದೂರ ಅಂತ ಅವನು ಊಹಿಸಿರಲಿಲ್ಲ. ಅವಳ ಮೇಲವೇ ಕೋಪವೇ ಅಂದರೆ ಈ ಘಟನೆ ನಡೀದಿದ್ರೆ ಮತ್ತೊಂದು ಮಗು ಇರೋ ವಿಷಯ ಅವನಿಗೆಂದಿಗೂ ತಿಳಿತಾ ಇರಲಿಲ್ಲ. ಇದರಲ್ಲಿ ಅವಳು ತಪ್ಪು ಇಲ್ಲದಿದ್ದರೂ ಮಗು ಅಷ್ಟು ನರಕ ಅನುಭವಿಸಿ ಸಾಯೋದಕ್ಕೆ ಕಾರಣ ಯಾರು? ತನ್ನ ಪ್ರೀತಿ. ಒಂದು ಜೀವ ಹೋಗೋದಕ್ಕೆ ಕಾರಣ ಆದಾಗ ತಿರುಗಿ ಅದೇ ಪ್ರೀತಿಯನ್ನು ಅವನು ಹೇಗೆ ತಾನೇ ಮನಸಾರೆ ಸ್ವೀಕರಿಸಬಲ್ಲ? ಎಲ್ಲರಿಂದ ಕೆಲವು ದಿನ ದೂರ ಇರಬೇಕು. ಈ ಮಗುವನ್ನು ಸರಿಪಡಿಸಿ ಭಾರತಕ್ಕೆ ಕರ್ಕೊಂಡು ಹೋಗಬೇಕು ಅಂದ್ಕೊಂಡ ಸಮಯದಲ್ಲಿ ಆಂಟೋನಿ ದಾಖಲಿಸಿದ ಕೇಸು ಅರ್ಜುನ ಕೊರಳಿಗೆ ಸುತ್ಕೊಂತು. ತನ್ನ ಮಗಳನ್ನು ತನ್ನ ಅನುಮತಿ ಇಲ್ಲದೆ ಕರೆದೊಯ್ದಿದ್ದಾನೆ ಅಂತ ಆಂಟೋನಿ ಕೇಸು ದಾಖಲಿಸಿ ಆಗಲೇ ನಾಲ್ಕು ವರ್ಷ ಆಗಿತ್ತು. ಅಷ್ಟು ಕಾಲ ಯಾಕೆ ಸುಮ್ಮನಿದ್ದ ಅಂದರೆ ಅರ್ಜುನ್ ಮಗುವನ್ನು ನೋಡ್ಕೊಳ್ತಾ ತಂದೆ ತಾಯಿಗೆ ದೂರ ಆಗಿ ನೋವಿನಲ್ಲಿದ್ದ. ಅವನ ಬದುಕಿನಲ್ಲಿ ಸಂತೋಷವೇ ಇರಲಿಲ್ಲ. ಯಾವಾಗ ಅನ್ವಿಕಾ ಅರ್ಜುನನ ಬದುಕಿನಲ್ಲಿ ಬಂದು ಆನಂದವನ್ನು ಹಂಚಿ ಅವನ ಅರ್ಧಾಂಗಿಯಾಗಿ ಅವರ ಜೀವನವನ್ನೇ ಬದಲಿಸಿದ್ಲೋ ಅದನ್ನು ತಿಳಿದ ಆಂಟೋನಿಗೆ ಸಹಿಸೋದಕ್ಕಾಗಲಿಲ್ಲ. ಅರ್ಜುನ್ ಒಂಟಿಯಾಗಿ ರೋಗಿಷ್ಠ ಮಗುವಿನೊಂದಿಗಿದ್ದರೆ ಅವನು ನೋಡೋದಕ್ಕೆ ಇಷ್ಟಪಡ್ತಿದ್ದ. ಯಾವಾಗ ಮಗು ಚೇತರಿಸ್ಕೊಂಡ್ಲೋ ಆಗ ಈ ಮಗುವಿನೊಂದಿಗೆ ಸೇರಿಸಿ ತನ್ನ ಸೇಡನ್ನು ತೀರಿಸ್ಕೊಳ್ಬೇಕಂತ ಅವನು ಅಂದ್ಕೊಂಡಿದ್ದ. ಈ ನಡುವೆ ಅರ್ಜುನನ ಬದುಕು ಬದಲಾಗಿದ್ದು ಅವನಿಗೆ ಇಷ್ಟ ಆಗಲಿಲ್ಲ. ಅದಕ್ಕಾಗಿ ಆ ಮಗುವನ್ನು ಅಪಹರಿಸೋದಕ್ಕೆ ಒಬ್ಬನನ್ನು ಬಳಸ್ಕೊಂಡ. ಈಗ ಅರ್ಜುನ್ ಬಂದರೂ ಅವನು ಎಲ್ಲಿಗೂ ಹೋಗೋದಕ್ಕೆ ಸಾಧ್ಯವಾಗದಂತೆ ಬಂಧನವನ್ನು ವಿಧಿಸ್ದ. ಆಂಟೋನಿ ಮೊದಲೇ ನೀಡಿದ ಮಾಹಿತಿಯಿಂದ ಪೊಲೀಸರು ಅವನ ಬಂಗಲೆಯನ್ನು ಸುತ್ತುವರೆದು ಇಬ್ಬರನ್ನೂ ಬೇರೆ ಮಾಡಿದ್ರು. ಅರ್ಜುನ್ ಮೇಲೆ ಈಗಾಗಲೇ ಕೇಸ್ ಇದ್ದಿದ್ದರಿಂದ ಅವನನ್ನು ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ರು. ತನ್ನ ಅಕ್ಕ ಹೇಗೆ ಸತ್ಲು ಅಂತ ಅರ್ಜುನ್ ಹೇಳ್ದ. ಮಗುವನ್ನು ಯಾವ ಪರಿಸ್ಥಿತಿಯಲ್ಲಿ ಕರ್ಕೊಂಡು ಬಂದ ಅಂತ ವಿವರಿಸ್ದ. ಈಗ ಈ ಮಗುವನ್ನು ತನ್ನೊಂದಿಗೆ ಕಳಿಸಿ ಅಂತ ನ್ಯಾಯಾಧೀಶರನ್ನು ವಿನಂತಿಸ್ದ. ಆಂಟೋನಿ ಮಕ್ಕಳಿಗೆ ಅಮಲು ಪದಾರ್ಥ ನೀಡಿದ ಕಾರಣ ಅವನಿಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಯಿತು. ಮಗುವನ್ನು ಮಾತ್ರ ಹದಿಹರೆಯ ಬರುವವರೆಗೆ ತನ್ನ ಬಳಿ ಇಟ್ಕೊಳ್ಳಲು ಅನುಮತಿ ನೀಡಿದ್ರು. ಆಂಟೋನಿ ಅದನ್ನು ಮೊದಲೇ ಊಹಿಸಿ ಮಗುವನ್ನು ಅರ್ಜುನನಿಗೆ ವಿರೋಧವಾಗಿ ಬೆಳೆಸಿದ್ದ. ಅವನು ಸತ್ರು ಈ ಮಗು ತನ್ನ ಸೇಡನ್ನು ಮುಂದುವರಿಸುತ್ತಾ ಅರ್ಜುನ್ಗೆ ಜೀವನ ಪರ್ಯಂತ ಶಾಂತಿ ಇಲ್ಲದಂತೆ ಮಾಡ್ತಾಳೆ ಎಂಬ ಅವನ ಯೋಜನೆ ಯಶಸ್ವಿಯಾಯಿತು. ಮಗುವಿಗೆ ಹದಿಮೂರು ವರ್ಷ ತುಂಬುವವರೆಗೆ ಎಲ್ಲಿಗೂ ಹೋಗುವಂತಿಲ್ಲ ಅಂತ ಆದೇಶಿಸಲಾಯಿತು. ಕೆಲವು ಕಾಲದ ನಂತರ ವ್ಯವಹಾರದ ನಿಮಿತ್ತ ಜರ್ಮನಿಗೆ ಹೋಗಲು ಅನುಮತಿ ಪಡೆದ ಅರ್ಜುನ್ ಈಗ ಮಗುವಿನೊಂದಿಗೆ ಜರ್ಮನಿಯಲ್ಲಿದ್ದಾನೆ. ಈ ನಡುವೆ ಅವನು ಭಾರತಕ್ಕೆ ಹೋಗ್ಬೋದಿತ್ತು. ಆದರೆ ಮಗುವನ್ನು ಸಂಪೂರ್ಣ ಬದಲಿಸಿದ ಮೇಲೆ ಭಾರತಕ್ಕೆ ಕರ್ಕೊಂಡು ಹೋಗಬೇಕು ಅಂತ ಅವನು ಮಾಡದ ಪ್ರಯತ್ನ ಇಲ್ಲ. ಬಾಲ್ಯದಲ್ಲಿ ಬಿತ್ತಿದ ದ್ವೇಷ ಮಕ್ಕಳ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ ಎಂಬುದು ಈ ನಾಲ್ಕು ವರ್ಷಗಳಲ್ಲಿ ಅವಳಲ್ಲಿ ಕಂಡ. ಮಗುವಿಗಾಗಿ ಅವನು ಅತಿಯಾದ ಪ್ರೀತಿಯನ್ನು ನೀಡಿದ. ಬದುಕಿನಲ್ಲಿ ಎಲ್ಲವನ್ನ ಮಾಡ್ದ. ಮಗು ಇಲ್ಲ ಎಂಬ ಸತ್ಯ ಮತ್ತು ಅನ್ವಿಕಾ ದೂರಾಗಿರೋ ನೋವನ್ನು ಮಗುವಿಗಾಗಿ ಪಕ್ಕಕ್ಕಿಟ್ಟು ತನ್ನನ್ನು ತಾನು ಬದಲಿಸ್ಕೊಂಡು ಅವಳಿಗೆ ಪ್ರೀತಿ ನೀಡೋದಕ್ಕೆ ನೋಡಿದ್ರೂ ದ್ವೇಷದ ನಡುವೆ ಬೆಳೆದ ಈ ಮಗು ಬದಲಾಗೋದು ಅಸಾಧ್ಯವಾಯಿತು. ಇನ್ನು ದಾರಿ ಇಲ್ಲದೆ ತಾನು ಕೂಡ ದಾರಿ ಬದಲಿಸಿ ಗಡುಸಾಗಿ ನಡ್ಕೊಂಡು ಮಗುವಿನ ದೃಷ್ಟಿಯಲ್ಲಿ ರಾಕ್ಷಸನಾಗಿ ಉಳಿದ. ಆದರೂ ಮಗುವಿನಲ್ಲಿ ಬದಲಾವಣೆ ಇಲ್ಲ. ಬಹಳ ಮೊಂಡುತನದಿಂದ ಅರ್ಜುನ್ ಬೇಡ ಎಂದ ಕೆಲಸವನ್ನೇ ಮಾಡ್ತಾಳೆ. ಆಂಟೋನಿ ಜೈಲಿನಲ್ಲಿದ್ದರೂ ತನ್ನ ಸಂಚು ನಿಲ್ಲಿಸಲಿಲ್ಲ. ಅರ್ಜುನ್ ಮೇಲೆ ಮಗುವಿಗೆ ದ್ವೇಷ ಹೆಚ್ಚಿಸಲು ಆಗಾಗ ದಾಳಿಗಳನ್ನ ಮಾಡಿಸ್ತಿದ್ದಾನೆ. ಅವನು ಸದಾ ಎಚ್ಚರದಿಂದ ಇರ್ತಿದ್ದಾನೆ. ಮಗುವಿಗೇನಾದರೂ ಆದರೆ ಈ ಬಾರಿ ಸಂಪೂರ್ಣವಾಗಿ ದೂರ ಆಗ್ತಾಳೆ. ತನ್ನ ಪ್ರೀತಿಯನ್ನು ತ್ಯಾಗ ಮಾಡಿ ಮಾಡಿದಕ್ಕೆ ಅರ್ಥ ಇಲ್ಲದಂತಾಗತ್ತೆ ಅಂತ ಪ್ರತಿಯೊಂದು ಹೆಜ್ಜೆಯನ್ನು ಜಾಗ್ರತೆಯಿಂದ ಗಮನಿಸ್ತಾ ಈ ನಾಲ್ಕು ವರ್ಷ ಕಳೀತಿದ್ದಾನೆ. ಈಗಿನ ಸಮಯಕ್ಕೆ ಬರೋಣ. ಒಂದು ಅಂತಾರಾಷ್ಟ್ರೀಯ ಶಾಲೆ. ಮಕ್ಕಳೇ, ಕೊನೆಯ ಐದು ನಿಮಿಷಗಳು ಅಂತ ಅನ್ವಿಕಾ ಗಡಿಯಾರ ನೋಡಿ ಹೇಳಿದ್ಲು. ಅವಳ ಎಚ್ಚರಿಕೆಯಿಂದ ಮಕ್ಕಳೆಲ್ಲ ಬೇಗ ಬೇಗ ಪರೀಕ್ಷೆ ಮುಗಿಸೋ ಕೆಲಸದಲ್ಲಿ ತೊಡಗಿದ್ರು. ರೇಷ್ಮೆ ಸೀರೆಯಲ್ಲಿ ಉದ್ದನೆಯ ಜಡೆಯೊಂದಿಗೆ ಸರಳವಾಗಿರೋ ಅವಳ ರೂಪ ನೋಡಿದ್ರೆ ಯಾರು ಬೇಕಾದರೂ ಗೌರವ ನೀಡುವಂತಿದೆ. ಸಮಯ ಮುಗೀತು ಮೇಡಮ್, ಪ್ಲೀಸ್ ಇನ್ನೊಂದು ನಿಮಿಷ ಅಂತ ಕೆಲವು ಮಕ್ಕಳು ಬೇಡ್ಕೊಂಡ್ರು. ಇಲ್ಲ, ಓದಿನಲ್ಲಿ ಸಮಯ ಬಹಳ ಮುಖ್ಯ. ಕೊಟ್ಟ ಸಮಯದಲ್ಲಿ ಬರೆಯೋರೇ ವಿಜೇತರು.
ಪರೀಕ್ಷಾ ಪತ್ರಿಕೆಗಳನ್ನ ಸಂಗ್ರಹಿಸುವಾಗ ಕೆಲವು ಮಕ್ಕಳು ಮುಖ ಸಣ್ಣಗೆ ಮಾಡಿಕೊಂಡ್ರು. ಮುಂದಿನ ಬಾರಿ ಚೆನ್ನಾಗಿ ಬರೀರಿ ಅಂತ ಅವರಿಗೆ ಚಾಕ್ಲೇಟ್ ನೀಡಿ ಸಮಾಧಾನ ಮಾಡಿದ್ಲು. ಅವಳ ಪ್ರೀತಿಯಿಂದ ಅವರು ಖುಷಿಯಾದರು. ಪತ್ರಿಕೆಗಳನ್ನ ತಗೊಂಡು ಹೋಗುವಾಗ ಒಬ್ಬ ಶಿಕ್ಷಕಿ ಅನ್ವಿಕಾಳನ್ನ ಕರೆದ್ರು. ಹೇಳಿ ಮಿಸ್, ಮಗು ಬಹಳ ತುಂಟಾಟ ಮಾಡ್ತಿದ್ದಾಳೆ, ಬೇರೆ ಮಕ್ಕಳನ್ನ ಹೊಡಿತಿದ್ದಾಳೆ, ಅವರ ತಿಂಡಿ ಕಿತ್ಕೊಳ್ತಿದ್ದಾಳೆ ಅಂತ ದೂರು ನೀಡಿದಾಗ ಅನ್ವಿಕಾ ಅವಳ ಜೊತೆ ಹೋದ್ಲು. ದುಂಡ್ಕೆನೆಯ ನಾಲ್ಕು ವರ್ಷದ ಪುಟ್ಟ ಮಗು ಬೇರೊಂದು ಮಗುವಿನ ಬಳಪ ಕಿತ್ಕೊಂಡು ಓಡ್ತಿರೋದನ್ನು ಕಂಡು ಖುಷಿ ಅಂತ ಕರೆದ್ಲು ಅನ್ವಿಕಾ. ಅಮ್ಮನ ದನಿ ಕೇಳಿದ ಮಗು ಓಡೋದನ್ನ ನಿಲ್ಲಿಸಿ ಬಳಪವನ್ನು ಬಚ್ಚಿಟ್ಕೊಂಡ್ಲು. ಆ ಪುಟ್ಟ ಕೈಗಳು ಅದನ್ನು ಮರೆ ಮಾಡಲು ಸಾಧ್ಯವಿರಲಿಲ್ಲ. ಏನು ಮಾಡ್ತಿದ್ಯಾ, ಯಾಕೆ ಕಿತ್ಕೊಂಡೆ ಅಂತ ಅನ್ವಿಕಾ ಮಗುವಿನ ಕೈಯಿಂದ ಅದನ್ನು ತೆಗೆದುಕೊಂಡ್ಲು. ಅಮ್ಮ ಅಂತ ಅಳುವಂತೆ ಮುಖ ಮಾಡಿದ್ಲು. ಹೀಗೆ ಮಾಡಿದ್ರೆ ಅಮ್ಮ ಕರಗ್ತಾಳಂತ ಮಗುವಿಗೆ ತಿಳಿದಿತ್ತು. ಈ ನಾಟಕ ಇಲ್ಲಿ ನಡೆಯಲ್ಲ, ಯಾಕೆ ಕಿತ್ಕೊಂಡೆ ಅಂತ ಹೇಳು. ಅವನು ನನ್ನ ಗೆಳೆಯನ ಬಳಪ ಕಿತ್ಕೊಂಡಿದ್ದ ಅಂತ ಮಗು ಸತ್ಯ ಹೇಳಿದ್ಲು. ಅನ್ವಿಕಾ ಆ ಹುಡುಗನ ಕಡೆ ನೋಡಿದಾಗ ಅವನು ತಲೆಯನ್ನ ತಗ್ಗಿಸ್ದ. ತನ್ನ ಮಗು ತಪ್ಪು ಮಾಡಿಲ್ಲ ಎಂಬ ಹೆಮ್ಮೆ ಅನ್ವಿಕಾಳಿಗೆ ಸಮಾಧಾನವನ್ನ ನೀಡ್ತು. ಮಗು ತನ್ನ ಗೆಳೆಯನನ್ನ ಕರೆತಂದು ವಿಷಯ ವಿವರಿಸಿದ್ಲು. ಮಕ್ಕಳನ್ನ ಸಮಾಧಾನ ಮಾಡಿ ಕಳಿಸಿ ಆ ಶಿಕ್ಷಕಿಗೆ ವಿಷಯ ತಿಳಿಸಿದ್ಲು. ಮಗು ತುಂಟಾಟ ಮಾಡೋದು ನಿಜ, ಆದರೆ ಸುಳ್ಳು ಹೇಳಲ್ಲ ಅಂತ ತನಗನ್ಸುತ್ತೆ ಅಂತ ಹೇಳಿ ನೋಡೋ ಅಷ್ಟರಲ್ಲಿ ಮಗು ಅಲ್ಲಿಂದ ಹೋಗಿದ್ಲು. ಅವಳು ತನ್ನ ಗೆಳೆಯನಿಗೆ ಅಮ್ಮ ಅಪ್ಪ ಅಂತ ಬಳಪದಲ್ಲಿ ಬರೆದಿದ್ಲು. ಹಿಂದೆ ನಿಂತು ನೋಡ್ತಾ ಇದ್ದ ಅನ್ವಿಕಾಳಿಗೆ ಅಪ್ಪ ಎಂಬ ಪದ ಕಂಡು ಕಣ್ಣಲ್ಲಿ ನೀರು ಬಂತು. ಮಗು, ನಿಮ್ಮ ಅಮ್ಮನನ್ನ ನೋಡಿದ್ದೀನಿ, ಆದರೆ ನಿಮ್ಮಪ್ಪ ಯಾಕೆ ಬರಲ್ಲ ಅಂತ ಗೆಳೆಯ ಕೇಳ್ದ. ನಮ್ಮಪ್ಪ ಬಹಳ ಕೆಲಸದಲ್ಲಿದ್ದಾರೆ, ನನಗಾಗಿ ಕಷ್ಟಪಡ್ತಿದ್ದಾರೆ ಅಂತ ಅಮ್ಮ ಹೇಳಿದಾಳೆ. ವಿಷಯ ಕೇಳಿಸ್ಕೊಂಡ ಅನ್ವಿಕಾಳ ಹೃದಯ ಭಾರ ಆಯಿತು. ಮಗು ಅನ್ವಿಕಾಳನ್ನು ಕಂಡು ಅಮ್ಮನ ಮೇಲೆ ಮುನಿಸ್ಕೊಂಡು ಪಕ್ಕಕ್ಕೆ ತಿರುಗದ್ಲು. ನನ್ನ ಸಕ್ಕರೆ ಗೊಂಬೆ ಅಲ್ವಾ ನೀನು, ಅಮ್ಮನ ಮೇಲೆ ಮುನ್ಸೇಕೆ ಅಂತ ಅನ್ವಿಕಾ ಸಮಾಧಾನ ಮಾಡಿದ್ಲು. ಇಷ್ಟರ ಸಮಯ ಮುಗಿದು ಬೆಲ್ಲಾಯಿತು. ಮಗು ತನ್ನ ಗೆಳೆಯನೊಂದಿಗೆ ಹೋದ್ಲು. ಎಷ್ಟು ಕೋಪವೋ ಅಷ್ಟೇ ತಂದೆಯ ಹೋಲಿಕೆ ಅಂತ ಅನ್ವಿಕಾ ಮುಗುಳ್ನಕ್ಕಳು. ಮಧ್ಯಾಹ್ನದ ಊಟವನ್ನು ಮಗು ತನ್ನ ಗೆಳೆಯರೊಂದಿಗೆ ತಾನೇ ಮಾಡಿದ್ಲು. ಶಾಲೆಯಲ್ಲಿ ಮಕ್ಕಳಿಗೆ ತಾವೇ ಊಟ ಮಾಡೋದನ್ನು ಕಲಿಸ್ತಾರೆ. ಪಾಠ ಮಾಡ್ತಾ ಕಿಟಕಿಯಿಂದ ಕೆಳಗೆ ಮಗು ಆಟ ಆಡ್ತಾ ಇರೋದನ್ನು ಅನ್ವಿಕಾ ನೋಡ್ತಾ ಇದ್ಲು. ಮಗುವಿಗೆ ನಾಲ್ಕು ವರ್ಷ ಆದರೂ ಸ್ವಲ್ಪ ಎತ್ತರವಾಗಿ ದೊಡ್ಡ ಮಗುವಿನಂತೆ ಕಾಣ್ತಾಳೆ. ಬಹಳ ಮಾತುಗಾರ್ತಿ. ಎಷ್ಟು ಪ್ರೀತಿಯೋ ಅಷ್ಟೇ ಕೋಪ. ಸಣ್ಣ ಸಣ್ಣ ಪಾದರಕ್ಷೆಗಳೊಂದಿಗೆ ಓಟದ ಸ್ಪರ್ಧೆಯಲ್ಲಿ ಗೆಳೆಯರೊಂದಿಗೆ ಓಡ್ತಿದ್ದಾಳೆ. ಕಾಲಿಗೆ ಕಾಲ್ತಾ ಕೆಳಗೆ ಬಿದ್ಲು. ಅನ್ವಿಕಾಳ ಹೃದಯ ಒಂದು ಕ್ಷಣ ನಿಂತಂತಾಯಿತು. ಆದರೆ ಮಗು ತಕ್ಷಣ ಎದ್ದು ಓಡಿ ಪ್ರಥಮ ಸ್ಥಾನ ಪಡೆದ್ಲು. ಹುಲ್ಲುಗಾವಲಾದ್ರಿಂದ ಪೆಟ್ಟು ತಗಲಿಲ್ಲ ಅಂತ ಅನ್ವಿಕಾ ಸಮಾಧಾನ ಪಟ್ಕೊಂಡ್ಳು.
ಮೊದಲು ಹೆದರಿಸಿ ನಂತರ ನಿರಾಳ ಮಾಡೋದು ಅಪ್ಪನಂತೆಯೇ ಇದೆ ಅಂತ ಅನ್ವಿಕಾ ಅಂದುಕೊಂಡ್ಳು. ಸಂಜೆ ಶಾಲೆಯ ನಂತರ ಮಗುವಿನೊಂದಿಗೆ ಬಸ್ನಲ್ಲಿ ಮನೆಗೆ ಬಂದರು. ಒಂದು ದೊಡ್ಡ ವಸತಿ ಸಂಕೀರ್ಣದಲ್ಲಿ ಅವಳು ಇರ್ತಾಳೆ. ಬಸ್ಸಿನಿಂದ ಇಳಿದಾಗ ಮಗು ತನ್ನ ಬ್ಯಾಗ್ ಹಿಡಿದು ಬೇಗ ಬೇಗ ಹೋಗ್ತಿರುವಾಗ ಅನ್ವಿಕಾ ಕರೆದ್ಲು. ಆದರೆ ಮಗು ನಿಲ್ಲಲಿಲ್ಲ. ನೇರವಾಗಿ ಹೋಗಿ ಅಲ್ಲಿದ್ದ ವಾಚ್ಮೆನ್ ಬಳಿ ಮಾತಾಡಿದ್ಲು. ಏನು ಮಗು, ಮತ್ತೆ ಅಮ್ಮನ ಮೇಲೆ ಮುನ್ಸ್ಕೊಂಡ್ಯಾ ಅಂತ ಅವರು ಕೇಳಿದ್ರು. ಹೌದು ಅಂತ ಮುದ್ದಾಗಿ ಹೇಳಿದ್ಲು. ಏನಮ್ಮ, ನಮ್ಮ ಮಗುವಿಗೆ ಏನು ಹೇಳಿದೆ, ಅವಳೆಷ್ಟು ಒಳ್ಳೆಯವಳು ಅಂತ ಅವರು ಕೇಳಿದ್ರು. ಅನ್ವಿಕಾ ಮಗುವನ್ನೆತ್ಕೊಂಡು ಮುದ್ದಾಡಿದ್ಲು. ಅಮ್ಮ ಕೆನ್ನೆಗೆ ಮುತ್ತು ನೀಡಿದಾಗ ಮಗು ಕೂಡ ಹ್ಯಾಪಿ ಆದ್ಲು. ನಿನ್ನ ಗೆಳೆಯನ ಪರವಾಗಿ ನಿಂತಿದ್ದಕ್ಕೆ ಈ ಚಾಕ್ಲೇಟ್ ಅಂತ ಅನ್ವಿಕಾ ನೀಡಿದ್ಲು. ಮನೆಯಲ್ಲಿ ರಾಧಾಕೃಷ್ಣ ಅವರು ಕಾಯ್ತಾ ಇದ್ರು. ತಾತಯ್ಯ ಯಾವಾಗ ಬಂದ್ರಿ ಅಂತ ಕೇಳಿದ್ಲು. ಮಗು ಓಡ್ ಹೋಗಿ ಅವರನ್ನ ಅಪ್ಕೊಂಡ್ಲು. ಅನ್ವಿಕಮ್ಮ, ಒಂದು ಮುಖ್ಯ ವಿಷಯ ಮಾತಾಡೋದಕ್ಕೆ ಬಂದಿದ್ದೀನಿ. ನಾವು ಜರ್ಮನಿಗೆ ಹೋಗಬೇಕು. ಯಾಕೆ ತಾತಯ್ಯ? ಮಗುವಿನ ಹುಟ್ಟುಹಬ್ಬಕ್ಕೆ ಅರ್ಜುನ್ ಬರೋದಕ್ಕೆ ಹೇಳಿದಾನೆ. ಅನ್ವಿಕಾಳ ಕೈ ನಡಕ್ತು. ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಮಗು ಕೇಳಿದ್ಲು. ಅಪ್ಪನ ಹತ್ರ ಅಂದರು ತಾತಯ್ಯ. ನಾನು ಬರಲ್ಲ ತಾತಯ್ಯ ಅಂತ ಅನ್ವಿಕಾ ಕಟುವಾಗಿ ಹೇಳಿದ್ಲು. ದಯವಿಟ್ಟು ನನ್ನನ್ನು ಒತ್ತಾಯ ಮಾಡಬೇಡಿ. ನೀನು ಬರದಿದ್ರೆ ಅವನು ಇಲ್ಲಿಗೆ ಬರೋ ಅಂತೆ ಮಾಡ್ತಾನೆ. ಕಣ್ಣೀರು ಮಗುವಿಗೆ ಕಾಣದಂತೆ ಒರೆಸ್ಕೊಂಡ್ಲು. ಯಾರಾದರೂ ಬರೋದಕ್ಕೆ ಹೇಳಿದಾರಾ ಅಂತ ಕೇಳಿದಾಗ ಅವರು ಆಮಂತ್ರಣ ಪತ್ರ ತೋರಿಸಿದ್ರು. ನೀವ್ಯಾಕೆ ತಂದ್ರಿ? ಅವನೇ ಅಂಚೆ ಮೂಲಕ ಕಳಿಸಿದಾನೆ. ಈ ವಿಷಯದಲ್ಲಿ ನಾನು ನಿನ್ನ ಮಾತು ಕೇಳಲ್ಲ ಅಂದರು ತಾತಯ್ಯ. ಅನ್ವಿಕಾ ಅಡುಗೆ ಮನೆಗೆ ಹೋದ್ಲು. ಮಗು ಕೂಡ ಅಪ್ಪನ ವಿಷಯ ಬಂದಾಗ ಮೌನವಾದ್ಲು. ರಾಧಾಕೃಷ್ಣ ಅವರು ಮಗುವಿಗೆ ಸಮಾಧಾನ ಮಾಡಿದ್ರು. ಅನ್ವಿಕಾ ಅಂದು ರಾತ್ರಿ ಸರಿಯಾಗಿ ಊಟ ಮಾಡಲಿಲ್ಲ. ಹಳೆಯ ನೆನಪುಗಳಲ್ಲಿ ಮುಳುಗಿದ್ಲು. ಮನೆಯಿಂದ ಹೊರಬಂದ ಮೇಲೆ ಅವಳಿಗೆ ಎಲ್ಲಿಗೆ ಹೋಗ್ಬೇಕಂತ ತಿಳಿಲಿಲ್ಲ. ಮಗುವಿನ ಸಾವಿಗೆ ತಾನೇ ಕಾರಣ ಎಂಬ ನೋವು ಅವಳನ್ನು ಕಾಡ್ತಿತ್ತು. ಆದರೆ ತನ್ನ ಹೊಟ್ಟೆಯಲ್ಲಿ ಬೆಳೀತಿದ್ದ ಇನ್ನೊಂದು ಜೀವಕ್ಕಾಗಿ ಅವಳು ಪ್ರಾಣ ಕಳೆದುಕೊಳ್ಳೋಕೆ ಆಗಲಿಲ್ಲ. ಊರಿಗೆ ಬಂದು ಅಲ್ಲಿ ಒಬ್ಬ ಶಿಕ್ಷಕರ ಸಹಾಯದಿಂದ ಶಾಲೆಯಲ್ಲಿ ಕೆಲಸಕ್ಕೆ ಸೇರಿದ್ಲು. ಮಗು ಹುಟ್ಟೋವರೆಗೆ ಅವ್ರ ತಾಯಿಯಂತೆ ನೋಡಿಕೊಂಡ್ರು. ಮಗುವಿಗೆ ಅರ್ಜುನನಿಗೆ ನೀಡಿದ ಮಾತಿನಂತೆ ಹೆಸರಿಟ್ಲು. ಕೆಲವು ವರ್ಷಗಳ ನಂತರ ರಾಧಾಕೃಷ್ಣ ಅವರವಳನ್ನ ಹುಡುಕೊಂಡು ಬಂದಿದ್ರು. ಅವಳು ಒಂಟಿಯಾಗಿರೋದನ್ನ ಕಂಡು ಮನೆಗೆ ಬರೋದಕ್ಕೆ ಹೇಳಿದ್ರು. ಆದರೆ ಅನ್ವಿಕಾ ಒಪ್ಪಲಿಲ್ಲ. ಅರ್ಜುನ್ ಮಗುವಿನ ಜೊತೆ ಎಷ್ಟು ಕಷ್ಟದಲ್ಲಿದ್ದರೂ ಅನ್ವಿಕಾಳನ್ನ ದೂರದಿಂದಲೇ ರಕ್ಷಿಸ್ತಿದ್ದ. ಅನ್ವಿಕಾ ಹೋಗ್ತಿದ್ದಾಗ ಭದ್ರತಾ ಸಿಬ್ಬಂದಿಯನ್ನ ಅವಳ ಹಿಂದೆ ಕಳಿಸಿದ್ದ. ತನಗೆ ಎಲ್ಲವೂ ತಿಳಿದಿದೆ ಅಂತ ಅನ್ವಿಕಾ ಅಂದುಕೊಂಡ್ಳು. ತಾನು ಅರ್ಜುನನ ಹೆಂಡತಿ, ಅವನು ಎಂಥವನಂತ ತನಗೆ ತಿಳಿಯದೆಯೇ ಎಂಬ ಹೆಮ್ಮೆ ಅವಳಲ್ಲಿತ್ತು. ಅವಳ ಕಣ್ಣಲ್ಲಿ ಅರ್ಜುನ್ನ ನೆನಪುಗಳು ಹಸಿರಾಗಿದ್ವು. ಕತೆ ಮುಂದುವರಿಯುತ್ತೆ. Thank you. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ.